ಆತ್ಮೀಯರೇ, ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. ಏನು ಹೇಳುವುದು, ಎಷ್ಟು ಹೇಳುವುದು, ಯಾವುದರ ಕುರಿತು ಹೇಳುವುದು, ಇದೊಂದು ಮುಗಿಯದ ಕಥೆ. ಹೇಳಿದಷ್ಟು ಸಾಲದು, ನೀವು ಕೇಳಿದಷ್ಟು ತೀರದು. ಹಾಗೆ ಎಷ್ಟು ದಿವಸ ಹೇಳ್ತಾ ಹೋಗೋದದ ಹೇಳ್ತಾ ಹೋಗ್ತೀನಿ. ನೀವು ಎಷ್ಟು ದಿವಸ ಕೇಳಬೇಕಂತ ಮನಸ್ಸದ ಕೇಳ್ತಾ ಹೋಗಿ ಅಷ್ಟೆ. ನಮ್ಮ ಆಶ್ರಮದೊಳಗೆ ತರ್ಟಿ ಬೆಡ್ ಹಾಸ್ಪಿಟಲ್ ಮಾಡಿದ್ದೀವಿ. ಮುಖ್ಯವಾಗಿ ನಾವು ಬೆನ್ನು ನೋವಿಗೆ, ಸರ್ಜರಿ ಕೂಡ ತಪ್ತದೆ ಇಲ್ಲಿ. ಬೆನ್ನು ನೋವಿಗೆ, ಸೊಂಟ ನೋವಿಗೆ, ಮೊಣಕಾಲು ನೋವಿಗೆ, ಪಾದದ ನೋವಿಗೆ, ಮತ್ತು ಬೊಜ್ಜಿಗೆ, ಅನವಶ್ಯಕ ಬಂದಂಥ ಬೊಜ್ಜಿಗೆ, ಇನ್ನು ಉಳಿದಂತೆ ಡಯಾಬಿಟಿಸು, ಬಿ ಪಿ ಇವೆಲ್ಲ, ಇದಕ್ಕೂ ಅತ್ಯಂತ ಕರಾರುವಾಕ್ಕಾದ, ಅತ್ಯಂತ ಪರಿಣಾಮಕಾರಿಯಾದಂಥ ಚಿಕಿತ್ಸೆ ಮತ್ತು ಔಷಧಿಯನ್ನು ಕೊಡ್ತೀವಿ. ಫ್ಲಕ್ಚುಯೇಷನ್ ಭಾಳ ಇರ್ತದೆ ಮಂದಿದು, ಬರೋದು ಹೋಗೋದು, ಬರೋದು ಹೋಗೋದು. ಪೂನಾದಿಂದ ಇಬ್ಬರು ದಂಪತಿಗಳು ಬಂದಿದ್ದರು. ಗಂಡನಿಗೆ ತೊಂಬತ್ತು ಎಂಟು ಕೆ ಜಿ ಇತ್ತು. ಅಲ್ಲಿ ಅಡ್ಡಾಡ್ಲಿಕ್ಕೆ ಬರ್ತಿದ್ದಿಲ್ಲ, ಕೂಡ್ರೆ ಏಳಲಿಕ್ಕೆ ಬರ್ತಿದ್ದಿಲ್ಲ. ಆನಂತರ ಅವನಿಗೆ ನೂರೆಂಟು ಜಡ್ಡುಗಳು, ನೂರೆಂಟು ಜಡ್ಡುಗಳು, ಕೈಗೊಂದು ಜಡ್ಡು, ಕಾಲಿಗೊಂದು ಜಡ್ಡು, ಹೊಟ್ಟೆಗೊಂದು ಹತ್ತು ಜಡ್ಡು, ತಲೆಗೊಂದು ಎರಡು ಜಡ್ಡು, ಹಿಂಗೆ ನೂರಾ ಎಂಟು ಜಡ್ಡುಗಳಿತ್ತು. ಸುಮ್ಮನೆ ಅಡ್ಡಾಡ್ತಿದ್ದ ಅಷ್ಟೇ. ಚಿಕಿತ್ಸೆಗೆ ಬಂದಿದ್ದರು ಇಬ್ಬರು ಗಂಡ ಹೆಂಡತಿ. ಒಂದು ತಿಂಗಳ ಚಿಕಿತ್ಸೆಗೆ ಬಂದಿದ್ದರು ಅವ್ರು. ಯಾಕಂತಂದರೆ ತುಂಬ ಜಡ್ಡುಗಳಿದ್ವು ಅಲ್ಲ, ತುಂಬ ವ್ಯಾಧಿಗಳಿದ್ದು, ತುಂಬ ನ್ಯೂನತೆಗಳಿದ್ದು. ಹಿಂಗಾಗಿ ಇರ್ತಾ ಇರ್ತಾ ಒಂದು ಹದಿನೈದು ದಿವಸ ಆಗಿತ್ತು. ಸ್ವಲ್ಪ ಅಡ್ಡಾಡ್ಲಿಕ್ಕೆ ಬರೋಕತ್ತು ಹದಿನೈದು ದಿವಸದೊಳಗೆ. ಹಾಗೆ ಒಂದು ದಿವಸ ನನಗೆ ಒಂದು ಏನೋ ಸಮಯ ಸಿಕ್ಕಿತ್ತು, ಮಾತಾಡ್ತಾ ಕೂತೇವು. ಸತ್ಸಂಗ ಆಗಿತ್ತು, ಮಾತಾಡ್ತಾ ಕೂತೇವು. ಆತ ಇಲ್ಲೇ ಬಾಗಲಕೋಟೆಯವನೇ ಅಂತೆ, ಬಸವೇಶ್ವರ ಕಾಲೇಜಿನಲ್ಲಿ ಕಲಿತವನೇ, ಬಿ ಕಾಮು ಕಲಿತು, ಇದು ಕರ್ನಾಟಕ ಒಳಗೆ ಎಮ್ ಕಾಮ್ ಕಲಿತು, ಮುಂದೆ ಬಾಂಬೆಗೆ ಹೋಗಿ ಅಲ್ಲಿಂದ ಮತ್ತು ಪೂನಾಗೆ ಬಂದು ಸೆಟ್ಲಾಗಿದ್ದೆಲ್ಲ ಹೇಳ್ತಾ ಹೋದ. ಹಾಗೆ ಹೇಳ್ತಾ ಇರಬೇಕಾದ್ರೆ ಅಲ್ಲಿ ನನಗೆ ಅತ್ಯಂತ ಆಪ್ತ ಮಿತ್ರೊಬ್ಬ ಇದ್ದ, ಅಂಗಡಿ ಅಂತ ತಿಳ್ಕೊಂಡು, ಹೆಸರು ಹೇಳಿದ, ಅದು ಬೇಡ, ಅಂಗಡಿ ಅಂತ ತಿಳ್ಕೊಂಡಿದ್ರು. ಅಣ್ಣ ಯಾವ ಅಂಗಡಿ ಅಂತ ಕೇಳಿದೆ. ಆತ ಎಲ್ಲವನ್ನು ಹೇಳಿದ. ಆ ಅಂಗಡಿ ಅಂತಕ್ಕಂಥವನು ಕೂಡ ನನ್ನ ಶಿಷ್ಯನೇ ಇದ್ದ. ಅದಕ್ಕೆ ಇಲ್ಲೇ ಆತ ಆಲ್ಮಟ್ಟಿಯೊಳಗೆ ಇದ್ದವನು. ಆಲ್ಮಟ್ಟಿಗಿದ್ದ, ಆಲ್ಮಟ್ಟಿಗಿದ್ದದ್ದು ಗೊತ್ತಾಯಿತು. ಬಹಳ ವರ್ಷ ಆಯ್ತು ಗುರುಜಿ ನೋಡ್ಲಾರ್ದ ಅಂತ ತಿಳ್ಕೊಂಡು ನಂಬರ್ ಇಸ್ಕೊಂಡು ಮಾತಾಡಿದರು. ಖುಷಿ ಖುಷಿಯಾಗಿ ಮಾತಾಡಿದರು. ಎಷ್ಟೋ ವರ್ಷಗಳ ನಂತರ ಫೋನ್ ಮೊಬೈಲ್ನೊಳಗೆ ಸ್ನೇಹಿತರ ಮಿಲನ ಆಗಿತ್ತು, ಮಾತಾಡಿದರು. ಬಾರಪ್ಪ ಮಾರಾಯ, ನೀನು ನೋಡಿಲ್ಲ ಅಂದ. ಮರುದಿವಸವೇ ಆತ ಬಂದ. ಗಂಡ ಹೆಂಡ್ತಿ, ಇವ್ರ ಗಂಡ ಹೆಂಡ್ತಿ, ಅವ್ರ ಗಂಡ ಹೆಂಡ್ತಿ.
ಎರಡು ದಿವಸ ಇಲ್ಲೇ ಕೂಡಿದ್ರು. ಆ ಹೊತ್ತಿನಾಗ ಅದು ಹೇಗೆ ಬಂದರು, ಏನಾಯಿತು ಎಲ್ಲ ಬೆಳೆಸೊಂದು ಕುಂತ್ರೆ ನಾಲ್ಕು ತಾಸು ಬೇಕಾಗತ್ತೆ ಅದೆಲ್ಲ ಕತೆ ಹೇಳಬೇಕಾದ್ರೆ. ಹಾಂ, ಸೊ ಇಲ್ಲಿ ನಾನು ಒತ್ತಿ ಹೇಳಬೇಕಾಗಿದ್ದೇನಪ್ಪ ಅಂತಂದ್ರೆ, ಇವನಿಗೂ ಅರವತ್ತ್ಮೂರು, ಅವನಿಗೆ ಅರವತ್ತ್ನಾಲ್ಕು, ಒಂದು ವರ್ಷ ಡಿಫರೆನ್ಸ್ ಇಬ್ಬರಿಗೂ. ಈತ ಒಂದು ಸರ್ಕಾರಿ ನೌಕರಿ ಮಾಡಿಕೊಂಡು, ಹೆಸರು ಹೇಳ್ತೇನೆ, ಮಲ್ಲಿಕಾರ್ಜುನ ಅಂಗಡಿ ಅಂತ ತಿಳ್ಕೊಂಡು ಒಂದು ಸರ್ಕಾರಿ ನೌಕರಿ ಮಾಡಿ ರಿಟೈರ್ಮೆಂಟ್ ಆಗಿದ್ದ. ಈತ ಮಹಾ ಒಂದು ಮಹಾರಾಷ್ಟ್ರದ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದ. ಪುಣೆಗೆ ಬಂದು ಸೆಟ್ಲ್ ಆಗಿದ್ದ. ಕೈಗೊಂದು ಕಾಲಿಗೊಂದು ಆಳು ಪುಣಾದ ನಮ್ಮ ಸಾಧಕನಿಗೆ, ಹೌದಾ. ಆನಂತರ ಎಷ್ಟೋ ಕೋಟಿ ಬಿಸ್ನೆಸ್ಸು, ಬಟ್ ಅಡ್ಡಾಡ್ಲಿಕ್ಕೆ ಬರ್ತಿದ್ದಿಲ್ಲ, ಕುಂತ್ರೆ ಹೇಳಕ್ಕೆ ಬರ್ತಿದ್ದಿಲ್ಲ, ನೂರೆಂಟು ಜಡ್ಡುಗಳು. ಇವನಿಗೂ ಅರವತ್ನಾಲ್ಕು, ಇವನಿಗಿಂತ ಒಬ್ಬ ಹೆಚ್ಚಾಯ್ತಲ್ಲ ಆಲ್ಮಟ್ಟಿ ಅವನು ಮಲ್ಲಿಕಾರ್ಜುನ ಅಂಗಡಿ. ಅವನಿಗೆ ಅರವತ್ನಾಲ್ಕು, ಇವನಿಗಿಂತ ಒಂದು ವರ್ಷ ದೊಡ್ಡವಿದ್ರು ಕೂಡ ಅವನ ತೂಕ ಬರೀ ಐವತ್ತೇಳು ಇತ್ತು. ಅವ್ನು ಚಟಪಟ ಚಟಪಟ ಅಡ್ಡಾಡ್ತಿದ್ದ ಅಡ್ಡಾಡ್ತಿದ್ದ. ಇದು ಏನು ಜಡ್ಡಿರಲಿಲ್ಲ, ಏನೇನು ಎಲ್ಲ ಕಿಡ್ನಿ ಬರೋಬ್ಬರಿತ್ತು, ಪುಪ್ಪು ಲಂಗ್ಸ್ ಬರೋಬ್ಬರಿ ಇತ್ತು, ಬಿ ಪಿ ಇರಲಿಲ್ಲ, ಡಯಾಬಿಟಿಸ್ ಇರಲಿಲ್ಲ. ಕೂಡ್ತಿದ್ದ, ಏಳ್ತಿದ್ದ, ಬೈಠಕ್ ತೆಗಿತಿದ್ದ, ಆಸನ ಹಾಕ್ತಿದ್ದ, ಪ್ರಾಣಾಯಾಮ ಮಾಡ್ತಿದ್ದ. ಎಲ್ಲ ಹತ್ತು ಕಿಲೋಮೀಟರ್ ನಡಿ ನಡಿ ಅಂದ್ರೆ ನಡೀತೀನಿ ಗುರುಜಿ, ಹತ್ತು ತಾಸು ಹಿಂಗೆ ಕೂಡಿದ್ರೆ ಕೂಡ್ತೀನಿ ಗುರುಜಿ. ನಾವು ಇವನಿಗೆ ದೊಡ್ಡ ಕಳಕಳಿ ಶುರು ಆಗ್ತೀವಿ ಇವನಿಗೆ, ಬಿಸ್ನೆಸ್ ಮಾಡಿ. ಏನಪ್ಪ, ನಾನು ಇಬ್ಬರನ್ನೂ ನೋಡ್ತಾ ಇದ್ದೆ, ಅವ್ರು ಮಾತಾಡ್ತಾಯಿದ್ರು. ನನಗೊಂದು ಕುತೂಹಲ, ಇವು ಇಬ್ಬರು ಹಿಂಗೆ ಮೊದಲು ಇವು ಸ್ಟೂಡೆಂಟ್ ಆಗಿದ್ದಾಗ ನಾವು ಇಬ್ಬರು ಒಂದು ಸೇಮ್ ಇದ್ದೀವಿ ರೀ, ಭಾಳ ಆ್ಯಕ್ಟಿವ್ ಇದ್ದೀವಿ ರೀ, ಹಾಗೆ ಹೇಳ್ಕೊಂತ ಕುಂತ ಮುಂದೆ ಅವರ ಬದುಕಿನ ಕುರಿತು ನಾನು ಸ್ವಲ್ಪ ಆಸಕ್ತಿ ತಗೊಂಡು ಸ್ಟಡಿ ಮಾಡಿದೆ. ಸ್ಟಡಿ ಮಾಡಿದಾಗ ತಿಳಿದು ಬಂದದ್ದು ಇಷ್ಟು. ಯಾಕಂದರೆ ಏನಾಯಿತು ಅವ್ರ ಜೀವನದೆಲ್ಲ ಹೇಳ್ಕೊಂತ ಕುಂತ್ರೆ ಏನದ, ನನಗೆ ಏನು ಹೇಳಬೇಕು ಅದನ್ನೇ ನನಗೆ ಹೇಳಬೇಕಾಗ್ಯದ, ನಿಮಗೆ ಏನೋ ಒಂದು ಸಂದೇಶ ಕೊಡಬೇಕಾಗೈತ ಅವರ ಮೂಲಕ, ಹೌದಾ. ಅವರ ಸ್ಥಿತಿಗತಿಗಳನ್ನು ನಿಮಗೆ ಮುಂದೆ ನಿವೇದಿಸಿ ಒಂದು ಸಂದೇಶ ಕೊಡಬೇಕಾಗ್ಯದ. ಈತನಿಗೂ ಅಷ್ಟೇ ಸರಿಸಮಾನ ವಯಸ್ಸಿದ್ದರೂ ಕೂಡ ಈತ ಸಾಕಷ್ಟು ಶ್ರೀಮಂತಿದ್ದ, ಅಷ್ಟೇ ಮಾತು ಇವ ಶ್ರೀಮಂತಿರಲಿಲ್ಲ, ಆದ್ರೆ ಆರೋಗ್ಯದೊಳಗೆ ಮಹಾನ್ ಶ್ರೀಮಂತ ಇದ್ದ ಇವ ಗೆಳೆಯ, ಅಂಗಡಿ ಎಂಬ ಗೆಳೆಯ. ಟೋಟಲಿ ತಿಳಿದು ಬಂದದ್ದೇನಪ್ಪ ಅಂತಂದ್ರೆ, ಅವ ಹೇಳ್ತಾ ಹೇಳ್ತಾ, ಗುರುಜಿ ಏನು ಮಾಡೋದು, ನನಗೆ ಏನು ತಿಂತ ಗಂಟು ಬಿದ್ದಾಳ, ಒಟ್ಟು ಒಂದು ಚಂದ ಅಡುಗೆ ಮಾಡಾಕೋದಿಲ್ಲ, ಒಟ್ಟು ಸಿ ರುಚಿ ರುಚಿಯಾದ ಅಡುಗೆ ತಿಂದಿದ್ದೇ ಗೊತ್ತಿಲ್ಲ ನೋಡ್ರಿ ನಲ್ವತ್ತು ವರ್ಷ. ಸುಮ್ಮನಾಗಿ ಏನು ಮಾಡ್ತಾಳೆ, ಹಾಕೋದು ಹಾಕೋದು, ತಿಂದಿದ್ದು ತಿಂದು, ಇಷ್ಟ ಇಷ್ಟ ತಿನ್ಬೇಕಂತ ತಿನ್ನೋದು ಗುರುಜಿ ಇಷ್ಟ. ಮುಂದೆ ಅವ ಹಿಂಗೆ ಹೇಳಿದ, ಇವ ತಿನ್ನಾಕ ಉಣ್ಣಾಕ ಏನು ಕೊರತಿಲ್ಲ, ಮೈ ಕೈ ತುಂಬ ಆಳು, ಮಡಿ ತುಂಬ ತಿನ್ನೋ ಖಾದ್ಯ ಪದಾರ್ಥಗಳೇ, ಖಜ್ಜೂರಿ, ಶೇಂಗಾ, ಹುರಿದ ಶೇಂಗಾ, ಕರಿದ ಶೇಂಗಾ, ವಟಾಣಿ, ಚಾಕ್ಲಿ, ಏನು ಒಂದ ಎರಡ ದಿನಕ್ಕೆ ಆ ಕಡೆ ಹೊಳ್ಳಿರೋ ಖಾದ್ಯದ ಐಟಮ್, ಈ ಕಡೆ ಹೊಳ್ಳಿದ್ರು ಖಾದ್ಯದ ಐಟಮ್, ಮ ಫ್ರಿಜ್ ತುಂಬ ಐಸ್ ಕ್ರೀಮು ಮತ್ತು ಪೇಯಗಳು, ಮತ್ತು ಕ ಏನು ತಂಪು ಪೇಯಗಳು, ಸ್ಪ್ರೈಟು, ಪೆಪ್ಸಿ, ಕೋಕೋ ಕೋಲಾ, ಜೀರಾ, ಬಿಂದು, ಏನು ಎಲ್ಲ ತುಂಬಿದ್ದು. ಬರೀ ಫ್ರಿಜ್ ಐಟಮೇ ತಿಂದಿದ್ದು, ಫ್ರಿಜ್ ಐಟಮೇ ಕುಡ್ದದ್ದು, ಕರೆದದ್ದೇ ತಿನ್ನೋದು, ಎಲ್ಲ ತಿಂದು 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 ದೇಹ ಎಲ್ಲ ರೋಗದ ಗೂಡನ್ನು ಮಾಡಿಕೊಂಡಿದ್ದೈತ. ಇವನ ಕತೆ ಕೇಳೋದಾದರೆ ಇವನು ಕಂಪ್ಲೇಂಟ್ ಏನಂತಪ್ಪ ಅಂದ್ರೆ, ನನ್ನ ಹೆಂಡತಿ ಸರಿಯಾಗಿ ಅಡುಗೆ ಮಾಡ್ತಿದ್ದಿಲ್ಲ, ಅದಕ್ಕೆ ನಾನು ಏ ತಿಂದು ಆಕೆ ಹಾಕಿ ತಿಂದು ಹೊಕ್ಕಿದ್ದೆ ಅಂದಲ್ಲ. ಮುಂದೆ ಅವ ಒಂದು ಒಂದು ಕೆಲವು ಕ್ಷಣ ಅವನ ಹೆಂಡತಿಗಳು ಮಾತಾಡೋದು ಬಂದಿತ್ತು, ಏನು ಗುರುಜಿ ಇವ್ರು ಮೊದಲಿದ್ದ ಎಲ್ಲ ಸುಮ್ಮನೆ ಹಿಂಗೆ ಒಂದು ಒಂದ್ರಿ ಆ್ಯಕ್ಟಿವ್ ಇಲ್ಲರಿ, ಸುಮ್ಮನೆ ಕುಡಿದ್ರಿ, ಸುಮ್ಮನೆ ಇದು ಮಾಡಿದ್ರಿ, ಏನು ಏನು ಹಾಕ್ತೀವಿ, ಏನು ಮಾಡಿ ಹಾಕ್ತೀವಿ, ಒಂದು ಖಾರ ಅನ್ನೋಂಗಿಲ್ಲ ರೀ, ಒಂದು ಸಿಹಿ ಅನ್ನೋಂಗಿಲ್ಲ ರೀ, ಒಂದು ಹುಳಿ ಅನ್ನೋಂಗಿಲ್ಲ ರೀ, ಬಟ್ ಏನು ಹಾಕಿದ್ರು ತಿಂದು ನಾ ಮುದ್ದಾಮ ಒಮ್ಮೊಮ್ಮೆ ಬಿ ಹೆಚ್ಚು ಖಾರ ಹಾಕ್ತಿದ್ದೆ, ಅವಾಗೂ ತಿಂದು ಹೋಗ್ತಿದ್ರು, ಒಮ್ಮೆ ಹೆಚ್ಚು ಹುಳಿ ಹಾಕ್ತಿದ್ದೆ, ಅವಾಗೂ ತಿಂದು ಹೋಗ್ತಿದ್ರು. ಒಟ್ಟು ಏನು ರೆಸ್ಪಾನ್ಸಿಬಲ್ ರೀ ಮನುಷ್ಯ. ಅದಕ್ಕೆ ನಾ ಮುಂದೆ ಏನಾಯ್ತಪ್ಪ ಅಂತಂದ್ರೆ, ನನಗೆ ಸ್ವಲ್ಪ ನಿಸರ್ಗ ಚಿಕಿತ್ಸೆ ಬಗೆಗೆ ಆಯುರ್ವೇದ ಒಲವು ಬಂತಲ್ರಿ, ಹೆಂಗೂ ಪುಣ್ಯಾತ್ಮ ಹೆಂಗದಾರ ಅಂತಕೊಂಡು ಬರೀ ಇವ್ರಿಗೆ ಉಪ್ಪಿಲ್ಲದ್ದು, ಸಪ್ಪಂದು, ಕರೀಲಾರದ್ದು ಇಂಥವು ಕೊಟ್ಕೊಂತ ಬಂದೆ. ಆದ್ರೆ ಈಗ ನನಗೂ ಅನಿಸುತ್ತೆ ಅವ್ರನ್ನ ನೋಡಿದ ಮೇಲೆ, ಹಾಂ, ಇವರು ಅದಕ್ಕೆ ಅತ್ಯಂತ ಆರೋಗ್ಯದಿಂದ ಇದಾರೆ ಅಂತ ತಿಳ್ಕೊಂಡು. ಈಗ ಬರಬರ್ತಾ ಬರಬರ್ತಾ ಅವನಿಗೂ ಗೊತ್ತಾಗಿತ್ತು. ಈಗ ಇದೇ ಇದೇ ನಾಲ್ಕು ದಿವಸದೊಳಗೆ ನನ್ನ ಹೆಂಡತಿ ಹಂಗೆ ಸಿಹಿ ಇಲ್ಲದಂತೆ ಮಾಡಿದ್ದು, ಹುಳಿ ಇಲ್ಲದಂತೆ ಮಾಡಿದ್ದು, ಸಪ್ಪೆ ಮಾಡಿದ್ದು, ಉಪ್ಪಿಲ್ಲದೆ ಮಾಡಿದ್ದು, ಅಂಥವು ತಿಂದ ನಾನು ಆರೋಗ್ಯವಂತನಾಗಿದ್ದೀನಿ ಅಂತ ಅವಂಗ ಈಗ ಅನಿಸಿತ್ತದು. ಹದಿನೈದು ಒಂದು ಮೂರ್ನಾಲ್ಕು ದಿವಸದೊಳಗೆ, ಹಾಂ, ಮೂರ್ನಾಲ್ಕು ದಿವಸದ ಮಾತುಕತೆ ಒಳಗೆ, ನಾನು ಕೂಡ ಸತ್ಸಂಗದೊಳಗೆ ಅದು ನಾ ಇದು ಇದು ಹೇಳ್ತಿದ್ನಲ್ಲ, ಅವಾಗ ಅವ್ನು ಕನ್ಫರ್ಮ್ ಆಗಿತ್ತು. ನನ್ನ ಹೆಂಡತಿ ಸರಿಯಾಗಿ ಅಡುಗೆ ಮಾಡಿ ಹಾಕುವುದಿಲ್ಲ ಅಂತ ಆರೋಪ ಕೊಡ್ತಿದ್ದೆ, ಆದ್ರೆ ಅವಳೇ ನನ್ನ ಆರೋಗ್ಯಕ್ಕೆ ಕಾರಣ ಆಗ್ಯಾಳ, ಆ ಕಾರಣ ಆಗ್ಯಾಳ ಅಂತ ನನಗೆ ಈಗ ಕನ್ಫರ್ಮ್ ಆಗೈತಿ. ಮತ್ತು ನನಗೆ ನನ್ನ ಸ್ನೇಹಿತನ ಹೆಂಡತಿ ಎಲ್ಲ ಸಿಕ್ಕಾಪಟ್ಟೆ ಮಾಡಿ ಮಾಡಿ ಹಾಕಿ ಗಂಡನಿಗೆ ಪೂಲಿಸಿ ತಿನ್ನಿಸಿ, ಆಕಿ ಅವನ ಅನಾರೋಗ್ಯಕ್ಕೆ ಅವಳೇ ಕಾರಣಗಳಂತ ತಗೊಂಡು ನಮ್ಗೆ ಈಗ ಅನ್ಸಾಕತ್ತೈತೆ. ಇದನ್ನು ಕಂಡಾಗ ಏನು ಅನ್ಸುತ್ತಪ್ಪ ಅಂದ್ರೆ, ನಿಮ್ಮ ಮನ್ಯಾಗ ನಿಮ್ಮ ಹೆಂಡಂದಿರು ಏನಾದರೂ ಚಲೋ ಅಡುಗೆ ಮಾಡಿಲ್ಲ, ಉಪ್ಪು ಹಾಕಿಲ್ಲ, ಸಿಹಿ ಕೊಟ್ಟಿಲ್ಲ, ಹುಳಿ ಹಾಕಿಲ್ಲಪ್ಪ ಅಂತಂದ್ರೆ ಸುಮ್ಮನೆ ತಿಂದೇಳಿ ಅವ್ರು ನಿಮ್ಗೆ ಒಳ್ಳೇದೇ ಮಾಡ್ತಾಯಿದ್ದಾರೆ ಅಂತ ತಿಳ್ಕೊಂಡು.
ಅಂತ ತಿಳ್ಕೊಳ್ಳಿ. ಅದಕ್ಕೆ ನಾ ಪದೇ ಪದೇ ಹೇಳ್ತೀನಲ್ಲ, opposite values are always complementary ಅಂತ ತಿಳ್ಕೊಂಡು. ಇತ್ತೀಚೆಗೆ ಮತ್ತು ಹೇಳ್ತಾ ಇದ್ದೀನಿ, ಅನಾನುಕೂಲತೆಗಳನ್ನು ಕೂಡ ಅನುಕೂಲತೆಗಳನ್ನಾಗಿ ಪರಿವರ್ತಿಸ್ಕೋಬೇಕು ಮನುಷ್ಯ. ಅದೇ ಬದುಕುವ ದಾರಿ, ಅದೇ ಬದುಕುವ ಕಲೆ. ನೋಡಿ, ಅಕಸ್ಮಾತ್ ಇವನು ಕೂಡ ಹಾಗೆ ಚಂದ ಚಂದ ಮಾಡಿ ಹಾಕಿದ್ರೆ, ಪದೇ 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 ತಿನ್ನಿಸ್ಕೊಟ್ಟು ಇವನು ಕುಲಿಸಿದ್ರಪ್ಪ ಅಂತಂದ್ರೆ ಇವನು ರೋಗದ ಬೀಡಾಕಿದ್ದ. ಇಲ್ಲಿದ್ದಾನಲ್ಲ, ಎದುರಿಗೆ ಇದ್ದಾನೆ ಪುಣ್ಯಾತ್ಮ, ಎದುರಿಗೆ ಒಂದು ಮಾದರಿ ಅದ ಅಲ್ಲ, ಸಿಕ್ಕ ಸಿಕ್ಕ ತಿಂದು ಹಣೆ ಬರ ಏನಾಗೈತೆ ಅನ್ನೋದು. ಆದ ಕಾರಣ ಸುಖ ಅನ್ನೋದು ತಿನ್ನೋದ್ರಾಗಿಲ್ರಿ. ಹಾಂ, ಯಾವುದೇ ಗುಳಿಗೆ ತೆಗೆದುಕೊಳ್ಳದೆ ಇರ್ತಕ್ಕಂಥ ಸ್ಥಿತಿ ಸುಖದ ಸ್ಥಿತಿ ಅದ ರೀ. ಇಲ್ಲಕಂದ್ರೆ ಏನದ? ಸಾವಿರಾರು ಗುಳಿಗೆ ನುಂಗಿ, ಊಟಕ್ಕಿಂತ ಹೆಚ್ಚಿನ ಗುಳಿಗೆನ ನುಂಗಿ ಜೀವನ ಸಾಕಿದ್ರೆ ಅದು ಬದುಕ, ಅದೊಂದು ಬದುಕ. ಅದಕ್ಕೆ ಔಷಧಿ ಇಲ್ಲದೋ ಗುಳಿಗೆ ಇಲ್ಲದ ಜೀವನ ಮಾಡಬೇಕು ಅಂತ ಹೇಳ್ತೀನಿ ಕರೆ, ಅದು ಸಾಧ್ಯ ಇಲ್ಲ ಅನ್ನೋದು ನನಗೆ ಕನ್ಫರ್ಮ್ ಆಗೈತಿ, ಸಾಧ್ಯ ಇಲ್ಲ. ಈಗ ದಿನಮಾನದೊಳಗೆ ಎಲ್ಲರಿಗೂ ಬಂತು, ರಾಜಕಾರಣಿಗಳಿಗೆ ಬಂತು, ಸ್ವಾಮಿಗಳಿಗೆ ಬಂತು, ಎಲ್ಲರಿಗೂ ಬಂತು. ಆರೋಗ್ಯ ಒಳಗೆ ಒಳಗೆ ಕೆಟ್ಟು ಬಿಟ್ಟೈತಿ. ಅದಕ್ಕೆ ಕಾರಣ ನಮ್ಮ ಆಹಾರ ವಿಹಾರಗಳು. ಹೌದಾ? ಸಾಧ್ಯವೇ ಇಲ್ಲ. ನಾವು ಯಾರೂ ನಿಸರ್ಗ ಚಿಕಿತ್ಸೆಗೆ ಹೋಗ್ತಾರೆ ಎಷ್ಟೋ ಮಂದಿ ತಮ್ಮ ನ್ಯೂನತೆಗಳು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಆದರೆ ಅಲ್ಲೊಂದು ಹತ್ತು ಕೆ ಜಿ ಇಳಿಸ್ತಾರೆ, ಮತ್ತೆ ಬರ್ತಾರೆ, ತಿಂತಾರೆ, ಇಪ್ಪತ್ತು ಕೆ ಜಿ ಏರ್ತಾರೆ. ಇಷ್ಟು ನಡೆದೈತಿ. ಅಲ್ಲಿ ಚಲೋ ಐತಿ ಅಂತ ಮಾಡಿ ಬರ್ತಾರೆ, ಆ ಊಟ ಯಾರು ತಿನ್ನೋದೇ ಇಲ್ಲ. ನೂರಕ್ಕೆ ತೊಂಬತ್ತೈದರಷ್ಟು ಮಂದಿ ನಿಸರ್ಗ ಚಿಕಿತ್ಸೆಯ ಚಿಕಿತ್ಸೆಯನ್ನು ತೆಗೆದುಕೊಂಡು ಬಂದವರು ಮತ್ತೆ ಅದರ ಪಾಲನೆ ಮಾಡೋದಿಲ್ಲ. ಅದರ ಕಾರಣ ನನಗನಿಸ್ಬಿಟ್ಟೈತಿ, ಮನುಷ್ಯ ಜೀವನದ ಒಂದು ಗುರಿ ಏನಂತ ತಿಳ್ಕೊಂಡಿವಪ್ಪ ಅಂದ್ರೆ, ತಿನ್ನಾಕ ಹುಟ್ಟಿದ ಜನ್ಮ ಚಂದಗ ತಿಂದು ಉಂಡು ಹೋಗುದದ ಅಂತ ತಿಳ್ಕೊಂಡಿವಿ. ಆದ್ರೆ ಇದಕ್ಕೆಲ್ಲರೂ ಸಹಕಾರ ಬೇಕು. ಮನ್ಯಾಗ ಎಲ್ಲರೂ ಚಂದಿದ್ರೆ, ಆ ಕಡೆ ಒಲವಿದ್ರೆ ಮಾಡ್ಬೋದು. ಹಾಂ, ಈಗ ಒಬ್ಬಾತ ನಮ್ಮಲ್ಲಿ ಬಂದು ನಿಸರ್ಗ ಚಿಕಿತ್ಸೆ ಬಗೆಗೆ ನಾವು ಉಪನ್ಯಾಸ ಕೊಟ್ಟಿವಿ, ಅದೇ ಫುಡ್ ಕೊಟ್ಟಿವಿ, ಅವನು ಚಲೋ ಆಯಿತು, ಮನೆಗೆ ಹೋದ. ಆದ್ರೆ ಹೆಂಡ್ತಿಗೆ ಅದನ್ನು ಹೇಳಿದ್ರಪ್ಪ ಮಾಡಿಕೊಡಲೇ ಇಲ್ಲ. ಇನ್ನು ಅವನ ಹೆಂಡ್ತಿನ ಅವ ಒಮ್ಮೆ ಈ ನಿಸರ್ಗ ಚಿಕಿತ್ಸೆ ಕಳಿಸಿದ್ದ, ಆಕೆ ಬಂದಳು, ಅದರಂಗೆ ಮಾಡ್ಬೇಕಂತ ತಿಳ್ಕೊಂಡು ಬರೀ ತಪ್ಪಲು ಪಲ್ಯ, ಹುರಿದ ಇದು ಇಂಥವೆಲ್ಲ, ಹುರಿಲಾರ್ದ ಕರಿಲಾರ್ದ ಎಲ್ಲ ಕೊಡಕತ್ತಿದ್ಲು. ಏನೋ ಇದು ಇದನ್ನ ಕೊಡ್ತಿದ್ದಿಲ್ಲ, ಒಗ್ಗರಣೆ ಕೊಡ್ತಿದ್ದಿಲ್ಲ. ಅಂಥವು ಕೊಟ್ರಪ್ಪ ಅಂದ್ರೆ ಇವ ನಮ್ಮ ಮನೇನ ದನ ಮಾಡಿ ಏನೋ ಬರೀ ಇಂಥ ತಪ್ಪಲು ಪಲ್ಯ ತಿನ್ಸಾಕ ಅಂತ ಇವನ ಅಂತಿದ್ದ.
ಹಂಗೆ ಪರಸ್ಪರ ನಮಗೆ ಎಲ್ಲಿ ಮಟ್ಟ ನಮಗೆ ಆರೋಗ್ಯದ ಬಗ್ಗೆ ಕಲ್ಪನೆ ಬರೋದಿಲ್ಲ, ಆ ಕಡೆ ಹೆಚ್ಚು ಒಲವು ತೋರೋದಿಲ್ಲ. ಈ ಥರ ಗೋಳು ಇರೋದೇ ಇದು. ಅದಕ್ಕೆ ಕಾಲಾಯ ತಸ್ಮೈ ನಮಃ ಅನ್ನೋದು, ಏನು ತಿನ್ನೋದು ತಿನ್ನೋದು, ಆದರೆ ಏನೇ ತಿನ್ನಿ, ನಾ ಅಂತೀನಿ ಏನೇ ತಿನ್ನಿ ಕಡಿಮೆ ತಿನ್ನಿ ಅನ್ನೋ ನಾನು. ಏನೇ ತಿನ್ನಿರಿ, ಆಗಲಿಲ್ಲಲ್ಲ ಆಗಲಿ ಹೋಲ್ ಬಿಡ್ರಿ. ಇನ್ನು ಕರ್ದದ್ದು ತಿಂತಿರಲ್ಲ ತಿನ್ನಿರಿ, ಸಿಹಿ ಸಿಹಿ ತಿಂತಿರಲ್ಲ ತಿನ್ನಿರಿ, ಹಾಂ ಹುರಿದದ್ದು ತಿಂತಿರಲ್ಲ ತಿನ್ನಿರಿ. ಬಟ್ ಏನದು ಫಿಫ್ಟಿ ಪರ್ಸೆಂಟ್ ನಿಮ್ಮ ಟೋಟಲ್ ಹೊಟ್ಟೆ ಅರ್ ನೂರು ಪಟ್ಟು ಐತಪ್ಪ ಅಂದ್ರೆ ನೀವು ಏನೇ ಹಾಕ್ರಿ ಐವತ್ತು ಪಟ್ ಐವತ್ತು ಪರ್ಸೆಂಟ್ ಅಷ್ಟು ಹಾಕೋದು ಕಲೀರಿ, ಕನಿಷ್ಠ ಇಷ್ಟರ ಮಾಡಿಲ್ಲ. ಅದಕ್ಕೆ ಅವರು ಪದೇ ಪದೇ ಆರೋಗ್ಯ ಶಾಸ್ತ್ರಜ್ಞರು ಹೇಳ್ತಾರೆ, ನೀವು ತಿಂತಕ್ಕಂಥ ಆಹಾರ ಕನಿಷ್ಠ ಫಾರ್ಟಿ ಪರ್ಸೆಂಟು ತರಕಾರಿಯಿಂದ ಕೂಡಿರಲಿ, ಹತ್ತು ಪರ್ಸೆಂಟು ಮೊಸರು ಇಂಥವು, ಇದು ಒಂದಿಷ್ಟು ದ್ವಿದಳ ಧಾನ್ಯ ಇಂತಿಷ್ಟು ಪರ್ಸೆಂಟು, ಹಾಂ ಒಂದು ಹತ್ತು ಹದಿನೈದು ಪರ್ಸೆಂಟು ಕರ್ದದ್ದು ತಿನ್ನಿರಿ. ಯಾಕಂದ್ರೆ ಹೊರಗೆ ಸಂಡಾಸ ಬರಬೇಕಲ್ಲ ಮಲ ಆಗಿ, ಹ್ಞೂ ಅಂಥವೆಲ್ಲ ಸ್ಟಿಮ್ಯುಲೇಟ್ ಮಾಡ್ತಾವೆ. ಸ್ವಲ್ಪ ಸ್ವಲ್ಪ ಖಾರ ಹೆಚ್ಚು ತಿಂದ್ರೆ ಸ್ಟಿ ಸ್ಟಿಮ್ಯುಲೇಟ್ ಆಗ್ತದೆ. ದಿನಾ ಅದು ಸಪ್ಪಂದು ಅದೋ ಇದು ಅದೋ ಇದು ಬಾಡಿಗೆ ಎಂದೂ ಸೇಮ್ ಟು ಸೇಮ್ ಹಾಕಲೇಬಾರ್ದು. ಈವನ್ ನಾ ಏನು ಹೇಳ್ತೀನಿ, ದಿನಾಲು ಯೋಗ ಸಾಧನೆ ಮಾಡ್ತಾರಲ್ಲ, ದಿನ ಅದ ಭುಜಂಗಾಸನ, ದಿನ ಅದ ಶೀರ್ಷಾಸನ, ಈ ಮೂವತ್ತು ವರ್ಷದಿಂದ ಅದನ್ನ ಮಾಡ್ತಾ ಬಂದಾರ, ನೋ ವೇರಿಯೇಷನ್. ಅದನ್ನೇ ಅದನ್ನೇ ಬಾಡಿ ಅದಕ್ಕಷ್ಟೇ ಒಗ್ಗಿ ಬಿಟ್ಟೈತೆ, ಬೇರೆ ಆಸನಗಳಿಗೆ ಗೊತ್ತಿಲ್ಲ ಅವ್ರು. ಅದಕ್ಕೆ ಇವತ್ತು ಒಂದು ನಾಲ್ಕು ಆಸನ ಟಾಪ್ಸಿ ಟೋರಿ ಪೋಸ್ ಮಾಡಿದ್ರೆ ಒಂದು ನಾಲ್ಕು ಆಸನ ಏನು ಲಾಯಿಂಗ್ ಡೌನ್ ಪೊಸಿಷನ್ ಮಾಡಬೇಕು. ಮತ್ತು ನಾಳೆಗೆ ಲಾಯಿಂಗ್ ಡೌನ್ ಪೊಸಿಷನ್ನಾಗ ಮತ್ತೆ ಚೇಂಜ್ ಮಾಡ್ಕೋಬೇಕು. ಯಾಕಂದರೆ ಬದಲಾವಣೆ ಬಯಸ್ತದೆ ನಮ್ಮ ದೇಹ, ಬದಲಾವಣೆ ಬಯಸ್ತದೆ ನಮ್ಮ ಮನಸ್ಸು. ಸದಾ ಬದಲಾವಣೆ ಆಗಬೇಕು. ಊಟದೊಳಗೆ ಬದಲಾವಣೆ ಇರಬೇಕು, ಆಹಾರದ ಬದಲಾವಣೆ, ವಿಹಾರದ ಬದಲಾವಣೆ, ಸೇಮ್ ಟು ಸೇಮ್ ಅಂದ್ರೆ ಮನುಷ್ಯನಿಗೆ ಲೆಥರ್ಜಿಕ್ನೆಸ್ ಬರ್ತದೆ. ಕಾರಣ ಬದುಕು ಅನ್ನೋದು ಒಂಥರ ರಂಗ್ ರಂಗೀನ್ ಇರ್ತದೆ. ಅದನ್ನು ಅದನ್ನು ಅನುಭವಿಸ್ಬೇಕಷ್ಟೆ. ಯಾವುದು ಹೆಚ್ಚಾಗಬಾರ್ದು, ಯಾವುದು ಕಮ್ಮಿ ಆಗಬಾರ್ದು. ಇದು ಬ್ಯಾಲೆನ್ಸ್ಡ್ ಇರಬೇಕು, ಬ್ಯಾಲೆನ್ಸ್ಡ್ ಫುಡ್, ಬ್ಯಾಲೆನ್ಸ್ಡ್ ಅಟಿಟ್ಯೂಡ್, ಹೌದಾ? ಎಲ್ಲರೂ ಬ್ಯಾಲೆನ್ಸ್. ಅದಕ್ಕೆ ಯೋಗ ಅನ್ನೋದು ಬ್ಯಾಲೆನ್ಸ್ is ಯೋಗ. ಯೋಗ ಸಮತ್ವಂ, ಸಮತ್ವಂ ಯೋಗ ಮುಚ್ಯತೆ. ಹಾಂ, ಭಾಳ ತಿಳುವಳಿಕೆ ಇಲ್ಲವ್ರಿದ್ರೆ ನೀವು ನಾನು ಹೇಳಿದ ಮಾತನ್ನು ಲಕ್ಷ್ಯ ಕೊಡ್ರಿ. ಅದನ್ನು ನಿಮ್ಮ ನಿಜ ನಿಜ ಜೀವನದೊಳಗೆ ಹಾಂ ಎಷ್ಟು ತಿನ್ನಬೇಕು, ಎಷ್ಟು ಉಣ್ಬೇಕು, ಎಷ್ಟು ವಿಶ್ರಾಂತಿ ತೊಗೋಬೇಕು, ಎಷ್ಟು ಆಲಸ್ಯತನ ಮಾಡಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ಈಗ ಡಿಸೈಡ್ ಮಾಡಿಕೊಂಡು ಬದುಕನ್ನು ಮುನ್ನಡೆಸ್ರಿ. ನಿಮಗೆ ಶುಭವಾಗಲಿ ಅಂತ ಹೇಳ್ತಾ ಶ್ರೀ ಗುರುದೇವ್.